Hi all, welcome back to my channel. ಸ್ನೇಹಿತರೆ, ಇವತ್ತು ನಾನು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ ನನ್ನ ಹಸ್ಬೆಂಡ್ಗೋಸ್ಕರ. ಸೊ ವೈಟ್ ಕಾಬಲ್ ಚೆನ್ನ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಾವು ಫಸ್ಟ್ ತಿಂದಿದ್ವಿ, ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ಸೊ ಈ ಥರ ಯಾಕೆ ಮಾಡಬಾರ್ದು ಮನೆಯಲ್ಲಿ, ಇವತ್ತು ಲಂಚ್ ಬಾಕ್ಸಿಗೆ ಒನ್ ಪಾಟ್ ರೆಸಿಪಿ ಥರ ಆಗುತ್ತೆ. ಹಾಗೆ ನಂಗೆ ಮಧ್ಯಾಹ್ನಕ್ಕೂ ಸ್ವಲ್ಪ ಲಂಚಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನು ಬ್ರೇಕ್ಫಾಸ್ಟ್ ಈಗ ತಿನ್ನೋದಕ್ಕೆ ಬೇರೆ ಮಾಡ್ತಾಯಿದ್ದೀನಿ, ಇದು ಲಂಚ್ ಬಾಕ್ಸ್ಗೆ ಬೇರೆ ಪ್ರಿಪೇರ್ ಮಾಡ್ತಾ ಇರೋದು ಇವಾಗ. ಈಗ ಸ್ವಲ್ಪ ಎಣ್ಣೆ ಮತ್ತು ಹಾಗೆ ತುಪ್ಪನ ಹಾಕ್ಕೊತಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಎಣ್ಣೆ ಮತ್ತು ತುಪ್ಪ ಹಾಕೋದ್ರಿಂದ. ಇಲ್ಲ ಬರೀ ತುಪ್ಪ ಹಾಕಿದ್ರೆ ಅದು ಟೇಸ್ಟು ಅಷ್ಟು ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು. ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ಚಕ್ಕೆ, ಹಾಗೆ ಒಂದು ಏಲಕ್ಕಿ ಮತ್ತು ಕಲ್ಲು ಅಂತ ಏನು ಹೇಳ್ತೀವಿ ಅದು, ಮತ್ತು ಮರಾಠಿ ಮೊಗ್ಗು, ಹಾಗೆ ಜಾವಿತ್ರಿ, ಲವಂಗ ಮತ್ತು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊತೀನಿ. ಹಾಗೆ ಸ್ವಲ್ಪ ಸಣ್ಣಗೆ ಹಚ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಹಾಕ್ಕೊತೀನಿ. ಇದು ಟೇಸ್ಟ್ ಮತ್ತು ಅರೋಮ ತುಂಬಾ ಸಖತ್ತಾಗಿ ಬರುತ್ತೆ ಇದು ಹಾಕೋದ್ರಿಂದ. ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಇದನ್ನು ಮಾತ್ರ. ಈಗ ಉದ್ದುದ್ದಕ್ಕೆ ಹಚ್ಚಿರೋ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಅವರು ಈರುಳ್ಳಿ ಹಾಕಿರಲಿಲ್ಲ, ಬಟ್ ನಾನು ಹಾಕ್ಕೊತಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ವೈಟ್ ಪಲಾವ್ಗೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಬಿಟ್ಟು ಹಾಕ್ಕೊತೀನಿ, ಎಷ್ಟು ಬೇಕಾಗುತ್ತೆ ಖಾರಕ್ಕೆ ಅಂದ್ಬಿಟ್ಟು. ಸೊ ಹಚ್ಚಿ ಹಾಕಿದ್ರೆ ಸುಮ್ಮನೆ ಸೈಡಿಗೆ ಎತ್ತಿಕ್ಬೇಕಾಗಿರುತ್ತೆ, ಸೊ ರುಬ್ಬ ಹಾಕ್ಬಿಟ್ರೆ ಈಸಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ಎತ್ತಿಕ್ಕೋದೆಲ್ಲ ಇರೋದಿರಲ್ಲ ಬಾಕ್ಸಿಗೆ ತೊಗೊಂಡೋದಾಗ ಅಂದ್ಬಿಟ್ಟು. ಸೊ ಅದಾದಮೇಲೆ ಸ್ವಲ್ಪ ವೆಜಿಟೇಬಲ್ಸ್ ಹಾಕ್ಕೊತೀನಿ. ಜಾಸ್ತಿ ವೆಜಿಟೇಬಲ್ಸು ಇರಬಾರ್ದು, ಜಾಸ್ತಿ ಕಾಬಲ್ ಕಾಳು ಕೂಡ ಇರಬಾರ್ದು. ಕಾಬಲ್ ಕಾಳನ್ನ ತುಂಬ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಒಂದು 8 to 10 whistles ಹಾಕಿಸ್ಕೊಂಡಿದ್ದೀನಿ. ನೈಟೆಲ್ಲ ನೆನೆಸಿಟ್ಟು ಆಮೇಲೆ ವಿಷಲ್ ಹಾಕಿಸ್ಕೊಂಡಿರೋದು. ಇಲ್ಲಾಂದರೆ ಒಂದೇ ಸತಿ ಮಾಡೋಕ್ಕೋದ್ರೆ ಅದು ಬೇಯೋದಿಲ್ಲ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಾದಮೇಲೆ ನಾನು 3 ಲೋಟದಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಸೊ 6 ಗ್ಲಾಸ್ ಆಫ್ ವಾಟರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕುದಿಬೇಕು. ಕುದ್ದಾದಮೇಲೆ ನಾನು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ಸ್ ತೊಗೊತೀನಿ.
ಈಗ ವಿಷಿಲೆಲ್ಲ ಕೂಗ್ ಆದಮೇಲೆ ಎಲ್ಲ ಕೂಲ್ ಆಗಿದೆ. ಅದಾದಮೇಲೆ ನಾನು ಓಪನ್ ಮಾಡ್ಕೊತಾ ಇದ್ದೀನಿ ಲಿಡ್ಡು. ನೋಡಿ, ತುಂಬ ಚೆನ್ನಾಗಾಗಿದೆ. ಸ್ಮೆಲ್ ಅರೋಮಾ ಏನಂತೀವೋ ಅದಂತೂ ಸಕ್ಕತ್ತಾಗಿ ಬರ್ತಾಯಿದೆ. ಕೊತ್ತಂಬರಿ ಪುದೀನ ಎಲ್ಲ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ತುಂಬ ಚೆನ್ನಾಗಿದೆ. ಇದು ಮಸಾಲೆ ಜಾಸ್ತಿ ಇಲ್ಲ, ಏನೂ ಇಲ್ಲ, ಸ್ವಲ್ಪ ಸಿಂಪಲಾಗಿ ಮಾಡ್ಕೊಬೋದು, ಎಲ್ಲರೂ ತಿನ್ಬೋದು. ಖಾರ ಇರಲ್ಲ, ಏನಿಲ್ಲ. ಅಂದರೆ ಜಾಸ್ತಿ ಖಾರ ಹಾಕಿರಲ್ಲ, ನಾನು ಚಾರ್ವಿಗೆ ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು ಮೀಡಿಯಮ್ ಆಗಿರುತ್ತೆ. ಸೊ ಇದಾದಮೇಲೆ ನಾನು ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ದೋಸೆ ಮತ್ತು ದಾಲ್ ಫ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ರೆಸ್ಟೋರೆಂಟ್ ಸ್ಟೈಲ್, ಡಾಬಾ ಸ್ಟೈಲ್ ಅಂತ ಹೇಳ್ತೀವಲ್ಲ. ನನ್ನ ಮಗ ಎದ್ದ, ಅಮ್ಮ ಅಂತ ಸರಿಯಾಗಿ ಕಿರ್ಚ್ಕೊಂಬಿಟ್ಟ ಜೋರಾಗಿ. ನನ್ನ ಪ್ಲೇಟ್ನ ಸಡನ್ನಾಗಿ ಹೆಂಗೆ ಬಿಟ್ಬಿಟ್ಟೆ. ಅವ್ನು ಮಲಗಿದ್ದವನು ಎದ್ದು ಬಂದುಬಿಟ್ಟಿದ್ದಾನೆ. ಸೊ ಏನಪ್ಪ ಮಾಡ್ತಿದ್ಯಾ ಅಂತ ಅಂದ್ಬಿಟ್ಟು ಬಂದೆ. ನನ್ನ ಟ್ರೈಪೋಡ್ ಸ್ಟ್ಯಾಂಡ್ ಇಟ್ಕೊಂಡಿದ್ದೆ. ಸೊ ಅದು ನೋಡೋದು ಬೇಕು ಅಂತ ನಾನು ಕೊಡಲ್ಲ ಅಂತ ಅಂದಿದ್ದಕ್ಕೆ ನೋಡಿ ಮುನ್ಸ್ಕೊಂಡು ಹೋಗಿ ಬೆಡ್ ಹತ್ರ ಹೋಗ್ತಾ ಇದ್ದಾನೆ. ಇಳಿಯೋಬೇಕಾದ್ರೆ ಎಲ್ಲ ಇದನ್ನೆಲ್ಲ ಎಸ್ತಿ ಬಂದಿದ್ದಾನೆ ನೋಡಿ, ಪಿಲೋಸ್ ಎಲ್ಲ ಅಂದ್ಬಿಟ್ಟು. ಕೊಡಲಿಲ್ಲ ಅಂದ್ಬಿಟ್ಟು ಮುನ್ಸ್ಕೊಂಡೋಗಿ ನಿಂತಿರೋದು ಇವಾಗ. ಸರಿ ಅಂದ್ಬಿಟ್ಟು ದೋಸೆ ತಿನ್ನಿಸ್ತೀನಿ ಬಾ ಅಂತ ಅಂದಿದ್ದಕ್ಕೆ ಆಮೇಲೆ ಫಸ್ಟ್ ಹತ್ಬಿಟ್ಟಿದ್ದ ಹಾಸಿಗೆನ. ಅದಾದಮೇಲೆ ದೋಸೆ ತಿನ್ನಿಸ್ತೀನಿ ಬಾ ಅಂದರೆ ಬಂದ. ಆಮೇಲೆ ಈಗ ನನ್ನ ಹಸ್ಬೆಂಡ್ ಬಾಕ್ಸಿಗೆ ಏನು ಊಟನ ಹಾಕ್ಕೊತಾ ಇದ್ದೀನಿ. ಇದು ಮಧ್ಯಾಹ್ನವರೆಗೂ ಬಿಸಿ ಇರೋದಿಲ್ಲ, ಬಟ್ ಟೈಟ್ ಕ್ಲೋಸ್ ಮಾಡಿ ಬಟ್ಟೆ ಎಲ್ಲ ನಾನು ರ್ಯಾಪ್ ಮಾಡ್ತೀನಿ. ಸೊ ಸ್ವಲ್ಪ ಆದರೂ ಮಟ್ಟಿಗೆ ಬಿಸಿ ಇರಲಿ ಅಂತ ಅಂದ್ಬಿಟ್ಟು. ಸೊ ಬೇರೆದು ಮಿಲ್ಟನ್ದು ಸಿಗುತ್ತೆ, ಬಟ್ ಅದು ದೊಡ್ಡದು ಸಿಗಲ್ಲ, ಸ್ವಲ್ಪ ಸ್ವಲ್ಪ ಇಕ್ಕೋಬೇಕು, ಆ ಥರ ಚಿಕ್ಕ ಚಿಕ್ಕವು ಸಿಗುತ್ತೆ. ಹಾಗಾಗಿ ನಾನು ಸ್ಟೀಲ್ ಬಾಕ್ಸ್ನೇ ಇಟ್ಕೊತೀನಿ. ಸೊ ಇದೊಂದು ಸ್ವಲ್ಪ ಆರಿದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಪ್ರಿಪೇರ್ ಮಾಡ್ತೀನಿ ಬಾಕ್ಸಿಗೆ ಹಾಕೋದಕ್ಕೆ. ನನ್ನ ಹಸ್ಬೆಂಡ್ಗೆಲ್ಲ ಹಾಕಿ ಕಳ್ಸಾಯಿತು, ಎಲ್ಲ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿ ಅವ್ರಿಗೂ ಟಿಫನ್ಗೆಲ್ಲ ಕೊಟ್ಟು, ಅದಾದಮೇಲೆ ನಾನು ದೋಸೆ ಹಾಕ್ಕೊಂಡು ದಾಲ್ ಫ್ರೈ ಎಲ್ಲ ಅದನ್ನು ಪ್ರಿಪೇರ್ ಮಾಡಿದ್ನಲ್ಲ, ಅದನ್ನು ನಾನು ಮತ್ತು ಚಾರುಗೂ ತಿನ್ನಿಸ್ಕೊಂಡು ಹಾಗೆ ನಾನು ತಿಂತಾಯಿದ್ದೀನಿ. ಅವನು ಕಾರಲ್ಲಿ ಓಡಾಡ್ಕೊಂಡು ಹಾಗೇ ಸುತ್ತಾಡ್ಕೊಂಡು ಮನೆಯಲ್ಲೇ ರೌಂಡ್ ಹಾಕ್ಕೊಂಡು ಒಂದು ತುತ್ತಿಸ್ಕೊಳ್ಳೋದು, ಆಮೇಲೆ ತಿರ್ಗಾ ಹೋಗೋದು, ಆಮೇಲೆ ಒಂದೊಂದು ಸತಿ ಒಂದು ತೆಗ್ದ್ಬಿಡೋದು ಬಾಯಿಂದ, ಆಮೇಲೆ ಅದನ್ನು ಅವನೇ ಸ್ವಲ್ಪ ಸ್ವಲ್ಪನೇ ಕಿತ್ತಿ ಕಿತ್ತಿ ತಿನ್ನೋದು, ಆ ಥರದ್ದೆಲ್ಲ ಮಾಡ್ತಿದ್ದ. ಹೆಂಗೋ ಒಟ್ಟು ತಿನ್ನಲಿ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಈವ್ನಿಂಗು ನನ್ನ ತಂಗಿ ಆಫೀಸಿಂದ ಬರ್ತಾ ಚುರುಮುರಿ ತಂದಿದ್ಲು. ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ ಅಲ್ಲಿ ಅಂತ ಅಂದ್ಬಿಟ್ಟು ತರ್ತಿರ್ತಾಳೆ ಯಾವಾಗಲಾದ್ರೂ ಒಂದೊಂದು ಸತಿ. ಸೊ ಇವಾಗ ಚಾರ್ವಿಕಿಗೆ ಹಾಗೆ ಸರಿ ಮಾಡ್ತಾಯಿದ್ದೆ, ಹಂಗೆ ಇವಳು ತಂದಿಲ್ಲಲ್ಲ ಅಂತ ಅಂದ್ಬಿಟ್ಟು ಚಾರ್ವಿಕು ಆಟ ಆಡೋದಕ್ಕೆ ಅವ್ನ ಫ್ರೆಂಡ್ಸ್ ಮನೆಗೆ ಹೋಗಿದ್ದ. ಸೊ ಅದೇ ಗ್ಯಾಪಲ್ಲಿ ತಿನ್ನಬೇಕಾಗಿತ್ತಲ್ವ, ಅದಕ್ಕೆ ತಿನ್ಬಿಡೋಣ, ಇಲ್ಲ ಅವ್ನು ಬಂದರೆ ಅವ್ನು ಕೇಳ್ತಾನೆ, ಅವೆಲ್ಲ ತಿನ್ಸೋದಿಲ್ಲ, ಬೇಡ ಈಗಲೇ ಈ ವಯಸ್ಸಿಗೆ ಅವನಿಗೆ, ಇನ್ನು ಚಿಕ್ಕವನು, ಅವೆಲ್ಲ ತಿಂದರೆ ಸರಿ ಹೋಗಲ್ಲ, ಅಷ್ಟು ತಡ್ಕೊಳ್ಳೋದಿಲ್ಲ, ಮತ್ತು ಅಗ್ಯೋದಕ್ಕೂ ಅವನಿಗೆ ಬರೋದಿಲ್ಲ ಅವೆಲ್ಲ ನಿಪ್ಪಟ್ಟು ಎಲ್ಲ ಅಷ್ಟು ಇನ್ನೂ ಹಲ್ಲುಗಳೆಲ್ಲ ಬೆಳೆದಿಲ್ಲ ಅಂತ ಅಂದ್ಬಿಟ್ಟು ನಾನು ಗಟ್ಟಿ ಅಂತ ತುಂಬ ಗಟ್ಟಿ ಇರೋಂಥವು ಎಣ್ಣೆ ಐಟಮ್ಸ್ ಹೊರ್ಗಡೆ ಅಂಥದ್ದು ಏನೂ ಕೊಡೋದಿಲ್ಲ. ತುಂಬ ಹಠ ಮಾಡಿದ್ರೆ ಏನಾದರೂ ಮನೇಲಿ ಮಾತ್ರ ಅಷ್ಟೇ ಕೊಡೋದು ಅವನಿಗೆ, ಮನೇಲಿ ಮಾಡಿದ್ದು. ನನ್ನ ಹಸ್ಬೆಂಡು ಬೆಳಗ್ಗೆನೇ ಅಂಜಲ್ ಫಿಶ್ ತಂದಿದ್ದರು. ಸೊ ಫಿಶ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ತವಾ ಫ್ರೈ ಥರ ಮಾಡೋಣ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅಂದ್ಬಿಟ್ಟು ಮಾಡಿದ್ದೆ. ಬೆಳಗ್ಗೆನೇ ಮ್ಯಾರಿನೇಟ್ ಮಾಡಿ ಈವ್ನಿಂಗ್ ಮಾಡ್ತಾಯಿದ್ದೀನಿ ತಿನ್ನೋಣ ಅಂದ್ಬಿಟ್ಟು. ಸೊ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಪುದೀನ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಅದಿದ್ರೇ ತುಂಬ ಟೇಸ್ಟಿಯಾಗಿರುತ್ತೆ ಫಿಶ್ಶು. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. Thanks for watching. ಧನ್ಯವಾದ.